ಸೊ ಇವಾಗ ನೋಡಿ ನಾವು ಅಗ್ನಿವೀರ್ ನೋಡಿ. ಸೊ ಇವಾಗ ನೆಕ್ಸ್ಟ್ ರ್ಯಾಲಿಗೆ ನೋಡಿ. ಸೊ ಇವಾಗ ನಾವು ಮ್ಯಾಥಮೆಟಿಕ್ಸ್, ರೀಸನಿಂಗು, GK, science ಎಲ್ಲ ಸಬ್ಜೆಕ್ಟನ್ನು ನೋಡಿ ಸೊ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇದು ನೋಡಿ ಇವಾಗ ಡೆಮೋ ಕ್ಲಾಸ್ ಆಗಿರುತ್ತೆ. ಓಕೆ, ಸೊ ಆಲ್ರೆಡಿ ನೋಡಿ ನಾವು ಎಲ್ಲ ಟಾಪಿಕನ್ನು ನೋಡಿ ಇವಾಗ ಟಾಪಿಕ್ ವೈಸು ಸಾಲ್ವ್ ಮಾಡ್ತಾ ಇದ್ದೇವೆ. ಸೊ ಇವಾಗ ನೋಡಿ ಇದು ಮಿಕ್ಸ್ಡ್ ಕ್ವಶನ್ ಆಗಿರುತ್ತೆ. ಸೊ ಇದು ಕ್ಲಾಸ್ ಮುಗಿದಾದ್ಮೇಲೆ ನೋಡಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸೊ ಕ್ಲಾಸನ್ನು ಜಾಯ್ನ್ ಆಗ್ಬೋದು. ಓಕೆ, ಸೊ ಆಲ್ರೆಡಿ ನೋಡಿ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಸೊ ಆ್ಯಪಲ್ಲಿ ನೋಡಿ ಸೊ Agniveer Online Classes ಅಂತ ನೋಡಿ. ಸೊ ನೀವು ಕ್ಲಾಸನ್ನು ಚೆಕ್ ಮಾಡಿದ್ರೆ ನೋಡಿ ಯಾವ್ಯಾವ ಕ್ಲಾಸಸ್ ಇರ್ತಾವೆ ಅನ್ನೋದು ಸೊ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆ, ಸೊ ಇವಾಗ ನೋಡಿ ನಾವು ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಸೊ ಅಂದರೆ ಆ್ಯಪಲ್ಲಿ ನೋಡಿ ಯಾವ ರೀತಿ ಕ್ವಶನ್ಸ್ ಸಾಲ್ವ್ ಮಾಡ್ತೇವೆ ಅನ್ನೋದು ನಿಮಗೊಂದು ಕ್ಲಿಯರ್ ಆಗಿ ಗೊತ್ತಾಗಲಿ ಅಂತ ನೋಡಿ ಡೆಮೋ ಕ್ಲಾಸನ್ನು ತಗೊಂಡಿರೋದು. ಸೊ ಇವಾಗ ಫಸ್ಟ್ ನೋಡಿ, ಸೊ ಫಸ್ಟ್ ಕ್ವಶನನ್ನು ಸಾಲ್ವ್ ಮಾಡಿ. ಸೊ ಫಸ್ಟ್ ಕ್ವಶನ್ ನೋಡಿ ಸಾಲ್ವ್ ಮಾಡಿ. ಸೊ ಇವಾಗ ನೋಡಿ ನೀವು ಫಸ್ಟ್ ಟೈಮ್ ಪ್ರಿಪೇರ್ ಆಗ್ತಾ ಇರೋರು ಇರ್ತೀರಾ, ಸೊ ಸೆಕೆಂಡ್ ಟೈಮ್ ಪ್ರಿಪೇರ್ ಆಗ್ತಾ ಇರೋರು ಇರ್ತೀರಾ, ಸೊ ಆಲ್ರೆಡಿ ನೋಡಿ ಕ್ಲಾಸನ್ನು ಮುಗಿಸಿದವರು ಇರ್ತೀರಾ. ಸೊ ಆದರೆ ನೀವು ಯಾರೇ ಆಗಿದ್ರು ನೋಡಿ, ಸೊ ನೀವು ಎಷ್ಟು ಇವಾಗ 2-3 ತಿಂಗಳಲ್ಲಿ ಎಷ್ಟು ನೀವು ಪ್ರಿಪೇರ್ ಆಗ್ತೀರ ನೋಡಿ, 2 ತಿಂಗಳಲ್ಲಿ ಅದೇ ನಿಮ್ಗೆ ಫೈನಲ್ ಮೆರಿಟ್ಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ನೋಡಿ ಜಾಸ್ತಿ ಕ್ವಶನ್ಸನ್ನು ಸಾಲ್ವ್ ಮಾಡಿ, ಸೊ ಡೈಲಿ ಕ್ಲಾಸನ್ನು ಅಟೆಂಡ್ ಮಾಡ್ಕೊಳ್ಳಿ. ಸೊ ಪೋಲ್ ಬರುತ್ತೆ, ಸೊ ಪೋಲಲ್ಲಿ ನೋಡಿ ಸೊ ಈ ಕ್ವಶನ್ಗೆ ಆನ್ಸರನ್ನು ಮಾಡಿ. ಸೊ ಇವಾಗ ಈ ಕ್ವಶನನ್ನು ಸಾಲ್ವ್ ಮಾಡಿದ್ರೆ ಸೊ ಕ್ವಶನ್ ನಂಬರ್ 31 ನೋಡಿ, what is the face value of 2 in 93207? So ಅಂದರೆ 93,207ರಲ್ಲಿ ನೋಡಿ ಎರಡರದ್ದು ಫೇಸ್ ವ್ಯಾಲ್ಯೂ ಏನಾಗಿರುತ್ತೆ. ಫೇಸ್ ವ್ಯಾಲ್ಯೂ ಅಂತಂದ್ರೆ ನೋಡಿ ಸೊ ಇದು ಡೈರೆಕ್ಟಾಗಿ ನೋಡಿ ಆ ನಂಬರ್ ಏನಿರುತ್ತೆ ಅದನ್ನೇ ಬರೆದು ಬಿಡಬೇಕು. ಸೊ ಅಂದರೆ ಎರಡರ ಫೇಸ್ ವ್ಯಾಲ್ಯೂ ನೋಡಿ ಎರಡೇ ಆಗಿರುತ್ತೆ. ಸೊ ಅಂದರೆ ಆಪ್ಷನ್ ಎ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಕಾನ್ಸೆಪ್ಟ್ ನೋಡಿ ಫೇಸ್ ವ್ಯಾಲ್ಯೂ ಮತ್ತೆ ಪ್ಲೇಸ್ ವ್ಯಾಲ್ಯೂ ಅಂತ ಬರುತ್ತೆ. ಸೊ ಅಂದ್ರೆ ಫೇಸ್ ವ್ಯಾಲ್ಯೂ ಅಂತಂದ್ರೆ ನಾವು ಕನ್ನಡದಲ್ಲಿ ನೋಡಿ ಮುಖದ ಬೆಲೆ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನೋಡಿ ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ನೋಡಿ, ಸೊ ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ಸ್ಥಾನದ ಬೆಲೆ ಅಂತಂದು, ಅಂದ್ರೆ ಯಾವ ಪ್ಲೇಸ್ ಅಲ್ಲಿ ಇರುತ್ತೆ ನೋಡಿ ಅದ್ರ ಮೇಲೆ ಅದ್ರ ವ್ಯಾಲ್ಯೂ ಡಿಪೆಂಡ್ ಆಗುತ್ತೆ. ಸೊ ಇದೇ ಕ್ವಶನ್ನ ನಾನು ಫೇಸ್ ವ್ಯಾಲ್ಯೂ ಬದಲಿ ನೋಡಿ ಪ್ಲೇಸ್ ವ್ಯಾಲ್ಯೂ ಅಂತ ಕೇಳಿದ್ರೆ ಸೊ ಅವಾಗ ನೋಡಿ ಆನ್ಸರ್ ಏನಾಗಿತ್ತು. ಸೊ ಜಸ್ಟ್ ಈ ಕ್ವಶನ್ ಅನ್ನ ಇವಾಗ ಚೇಂಜ್ ಮಾಡಿದ್ರೆ ಸೊ ಇವಾಗ ನೋಡಿ ಆನ್ಸರ್ ಏನಾಗುತ್ತೆ ಚೆಕ್ ಮಾಡಿ. ಸೊ ಇವಾಗ ಪ್ಲೇಸ್ ವ್ಯಾಲ್ಯೂ ಅಂತಂದ್ರೆ ನೋಡಿ ಎರಡು ಯಾವ ಸ್ಥಾನದಲ್ಲಿದೆ. ಸೊ ಅಂದ್ರೆ ಇವಾಗ ನೋಡಿ 7 ಅನ್ನೋದು ಇದು ಬಿಡಿ ಸ್ಥಾನ, ನೆಕ್ಸ್ಟ್ 0 ಅನ್ನೋದು 10 ಸ್ಥಾನ, 2 ಅನ್ನೋದು ನೋಡಿ ಇದು 100 ಸ್ಥಾನ. ಸೊ ಅಂದ್ರೆ 100 ಸ್ಥಾನದಲ್ಲಿ ಇದೆ ಅಂತಂದ್ರೆ 100 ಸ್ಥಾನ ಅಂತಂದ್ರೆ 2ರ ವ್ಯಾಲ್ಯೂ ಏನಾಗುತ್ತೆ, 200 ವ್ಯಾಲ್ಯೂ ಆಗುತ್ತೆ. ಸೊ ಅಂದ್ರೆ ಆಪ್ಷನ್ ಬಿ ನೋಡಿ ಆನ್ಸರ್ ಆಗುತ್ತೆ. ಸೊ ಆಗ ಆಪ್ಷನ್ ಬಿ ಅನ್ನೋದು ನೋಡಿ ಆನ್ಸರ್ ಆಗುತ್ತೆ. ಪ್ಲೇಸ್ ವ್ಯಾಲ್ಯೂ ಮತ್ತೆ ಫೇಸ್ ವ್ಯಾಲ್ಯೂ ನೋಡಿ ಇಂಪಾರ್ಟೆಂಟ್ ಕಾನ್ಸೆಪ್ಟು, ಇದ್ರ ಮೇಲೆ ನೋಡಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ.
ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಸೊ ಈ ಕ್ವಶನ್ ಅಲ್ಲಿ ನಾವು ಸ್ಕ್ವೇರ್ ರೂಟ್ ಅನ್ನ ಕಂಡುಹಿಡಿಬೇಕು. ಸೊ ಎಷ್ಟಾಗತ್ತೆ ನೋಡಿ, ಸ್ಕ್ವೇರ್ ರೂಟ್ ಅನ್ನ ಕಂಡುಹಿಡಿಬೇಕು. ಸೊ ಅಂದ್ರೆ ಸ್ಕ್ವೇರ್ ರೂಟ್ ಅನ್ನ ಕಂಡುಹಿಡಿಯೋ ಶಾರ್ಟ್ ಕಟ್ ಅನ್ನ ನೀವು ಕಲಿಬೇಕಾಗತ್ತೆ. ಸೊ ಅಂದ್ರೆ ನೋಡಿ, ನೀವು ಸ್ಕ್ವೇರ್ ರೂಟ್ ಅನ್ನ ಅಥವಾ ಕ್ಯೂಬ್ ರೂಟ್ ಅನ್ನ ಕಂಡುಹಿಡಿಬೇಕಂದ್ರೆ ಶಾರ್ಟ್ ಕಟ್ ಇರುತ್ತೆ. ಸೊ ಅದನ್ನ ನೋಡಿ ನಿಮ್ಗೆ ಆನ್ಲೈನ್ ಕ್ಲಾಸಲ್ಲಿ ಸಿಗುತ್ತೆ. ಇವಾಗ ಈ ಕ್ವಶನ್ ಅನ್ನ ಯಾವ ರೀತಿ ಸಾಲ್ವ್ ಮಾಡೋಣ ಅಂತ ಓಕೆ, ಸೊ ಎಷ್ಟು ಬರುತ್ತೆ ನೋಡಿ. ಸೊ ಅಂದ್ರೆ ನೀವು ವಿದಿನ್ ಮಿನಿಟ್ ಅಲ್ಲಿ ನೋಡಿ ಈ ಕ್ವಶನ್ ಅನ್ನ ಸಾಲ್ವ್ ಮಾಡ್ಕೋಬಹುದು. ಸೊ ಅಂದ್ರೆ ಈ ಕ್ವಶನ್ ನೋಡಿ ಆಲ್ರೆಡಿ ರಿಪೀಟ್ ಇರುತ್ತೆ. ಸೊ ಇದ್ರ ಆನ್ಸರ್ ನೋಡಿ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ಬೇರೆ ಕ್ವಶನ್ ಬಂದ್ರೆ ನೋಡಿ ಇದನ್ನ ಶಾರ್ಟ್ ಕಟ್ ಆಗಿ ಕಲಿಬೇಕಾಗತ್ತೆ. ಸೊ ಅಂದ್ರೆ ಯಾವ ರೀತಿ ನೋಡಿ ಈ ಕ್ವಶನ್ ಅನ್ನ ಸಾಲ್ವ್ ಮಾಡಬೇಕು. ಸೊ ಇವಾಗ 1 4 1 6 1 ಇದೆ. ಸ್ಕ್ವೇರ್ ರೂಟ್ ಅನ್ನ ಕೇಳಿದಾರೆ ಅಂದ್ರೆ ನೋಡಿ ಲಾಸ್ಟ್ ಎರಡು ನಂಬರ್ ಅನ್ನ ತಗೋಬೇಕು. ಸೊ ಇದರಲ್ಲಿ ಒಂದು ಯಾವ್ದ್ರ ಸ್ಕ್ವೇರ್ ಇರುತ್ತೆ, ಒಂದ್ರ ಸ್ಕ್ವೇರ್ 1 ಬರುತ್ತೆ. ಅದೇ ರೀತಿ ಲಾಸ್ಟ್ ನೋಡಿ ಒಂಬತ್ತರದ್ದು ಸ್ಕ್ವೇರ್ ಮಾಡಿದ್ರೆ, ಸೊ ಒಂಬತ್ತರ ಸ್ಕ್ವೇರ್ ಮಾಡಿದ್ರೆ ಲಾಸ್ಟ್ ನೋಡಿ 81 ಅಂತಂದ್ರೆ ಲಾಸ್ಟ್ 1 ಬರುತ್ತೆ. ಅಂದ್ರೆ ಲಾಸ್ಟ್ ಡಿಜಿಟ್ ನೋಡಿ ಒಂದಾಗಿರುತ್ತೆ, ಇಲ್ಲಾಂದ್ರೆ 9 ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡಿ 141 ಅನ್ನೋದು ಯಾವ್ದ್ರ ಸ್ಕ್ವೇರ್ ಆದ್ಮೇಲೆ ಇದೆ, 11ರ ಸ್ಕ್ವೇರು 121, ಅದಾದ್ಮೇಲೆ ಇದೆ ಅಂತಂದ್ರೆ ನೆಕ್ಸ್ಟ್ 12ರ ಸ್ಕ್ವೇರು 144 ಇದೆ. ಸೊ ಅಂದ್ರೆ 121 ಅಂದ್ರೆ 11ರ ಸ್ಕ್ವೇರ್ ಆದ್ಮೇಲೆ ಇದೆ ಅಂತಂದ್ರೆ ಎರಡರ ಮುಂದೆ ನೋಡಿ 11 11 ಬರಿಬೇಕು. ಸೊ ಅಂದ್ರೆ ಆನ್ಸರ್ ನೋಡಿ 111 ಮತ್ತೆ 119 ಆಗಿರುತ್ತೆ. ಸೊ ಆಪ್ಷನ್ ಅಲ್ಲಿ 119 ಇದೆ, ಆಪ್ಷನ್ ಬಿ ಆನ್ಸರ್ ಆಗುತ್ತೆ. ಆದ್ರೆ ಕ್ವಶನ್ ಅಲ್ಲಿ ನೋಡಿ ನನ್ ಆಫ್ these ಇದ್ದಾಗ ನಾವು ಕಂಪ್ಲೀಟ್ ಆಗಿ ಆನ್ಸರ್ ಅನ್ನ ಕಂಡುಹಿಡ್ಕೋಬೇಕು. ಯಾಕಂದ್ರೆ ಆಪ್ಷನ್ 111 ಇರ್ಬೋದಲ್ಲ. ಸೊ ಅದಕ್ಕೆ ನೋಡಿ ಮಿಡಲ್ ಅಲ್ಲಿ ನಾವು ಏನ್ ಮಾಡ್ಬೇಕು, ಇವಾಗ 111 ಮತ್ತೆ 119 ನಡುವೆ 115ರದ್ದು ಸ್ಕ್ವೇರ್ ಅನ್ನ ಕಂಡುಹಿಡ್ಕೋಬೇಕು. ಸೊ ಅಂದ್ರೆ 5ರ ಸ್ಕ್ವೇರ್ ನೋಡಿ 25, ನೆಕ್ಸ್ಟ್ ನೋಡಿ 11, ಇದ್ರ ನೆಕ್ಸ್ಟ್ ನಂಬರ್ 12, 11 ಇಂಟು 12 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, 11 11 121, ನೆಕ್ಸ್ಟು 121, ನೆಕ್ಸ್ಟ್ ಪ್ಲಸ್ 11 ಅಂತಂದ್ರೆ 132. ಸೊ ಅಂದ್ರೆ 1, ಸೊ ಎಷ್ಟಾಯ್ತಿದು 13,225. ಈ ನಂಬರ್ಕಿಂತ ನೋಡಿ 14,161 ದೊಡ್ಡದಿದೆ ಅಂತಂದ್ರೆ ಆನ್ಸರ್ ಏನಾಗುತ್ತೆ 119 ಆಗುತ್ತೆ. ಆಪ್ಷನ್ ಬಿ ಅನ್ನೋದು ಆನ್ಸರ್. ಸೊ ಅಂದ್ರೆ ಯಾವುದೇ ವ್ಯಾಲ್ಯೂ ಕೊಟ್ಟರು ನೋಡಿ, ಸೊ ಇದು ನಿಮ್ಗೆ ಶಾರ್ಟ್ ಕಟ್ ವರ್ಕ್ ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಈ ಕ್ವಶನ್ ಅಲ್ಲಿ ನೋಡಿ 3:5 ಅನ್ನ ನೀವು ಕಂಡುಹಿಡಿಬೇಕು. ಸೊ ಅಂದ್ರೆ 3 ನೋಡಿ ನೀವು 5 ಸರಿ ಗುಣಿಸ್ಬೇಕಾಗತ್ತೆ. ಸೊ ಅಂದ್ರೆ ಈ ಕ್ವಶನ್ ನೋಡಿ ಇವಾಗ 3:5 ಅಂತಂದ್ರೆ ನೋಡಿ 3 ನಾವು ಪವರ್ ನೋಡಿ 5 ಇರೋದ್ರಿಂದ 5 ಸಲ ಗುಣಿಸ್ಬೇಕು. ಸೊ ಇವಾಗ ಇದನ್ನ ಗುಣಿಸಿದ್ರೆ ನಿಮ್ಗೆ ಎಷ್ಟು ವ್ಯಾಲ್ಯೂ ಬರುತ್ತೆ ನೋಡಿ, ಅದೇ ಆನ್ಸರ್.
ಓಕೆ, ಸೊ ಇವಾಗ ನೋಡಿ ನೀವು ಗುಣಿಸಿದ್ರೆ ಸೊ 3 3 9, 9 3 27. ಸೊ 27 3 81, 81 3 ನೋಡಿ 243. ಸೊ ಆಪ್ಷನ್ ಎ ಆನ್ಸರ್ ಆಗುತ್ತೆ. ಸೊ ಇದನ್ನು ನೋಡಿ ನೀವು ಲಾಸ್ಟ್ ಡಿಜಿಟ್ ಅಷ್ಟೇನು ಚೆಕ್ ಮಾಡ್ಕೋಬೋದು. ಸೊ ಯಾವ ರೀತಿ ನೋಡಿ, ಸೊ 3 3 9 ಬಂತು. ಸೊ ನೆಕ್ಸ್ಟ್ ನೋಡಿ 9 × 3 ಮಾಡಿದರೆ 27. ಇವಾಗ ಲಾಸ್ಟ್ ಡಿಜಿಟನ್ನು ಅಷ್ಟೇ ಮಲ್ಟಿಪ್ಲೈ ಮಾಡಿದರೆ 7 3 21, ಮತ್ತೆ 1 ಬಂತು. 1 × 3 ಮಾಡಿದರೆ ನೋಡಿ ಲಾಸ್ಟಲ್ಲಿ 3 ಬಂತು. ಸೊ ಅಂದರೆ ಲಾಸ್ಟಲ್ಲಿ 3 ಇರೋದು ನೋಡಿ ಆಪ್ಷನ್ ಎ ಅಲ್ಲಿ ಮಾತ್ರ. ಸೊ ಅದಕ್ಕೆ ನೋಡಿ ಆಪ್ಷನ್ ಎ ಆನ್ಸರ್ ಆಗುತ್ತೆ. ಸೊ ಅಂದರೆ ನೀವು ಪೂರಾ ಗುಣಿಸ್ಲಿಲ್ಲ ಅಂದ್ರೂ ಲಾಸ್ಟ್ ಡಿಜಿಟನ್ನು ಅಷ್ಟೇ ಗುಣಿಸಿದ್ರು ನೋಡಿ ಆನ್ಸರ್ ಬರುತ್ತೆ. ಸೊ ಆಪ್ಷನ್ ಎ ಅನ್ನೋದು ಆನ್ಸರ್ ಆಗುತ್ತೆ. Next question. So ಈ ಥರ ನೋಡಿ ಸಿಂಪ್ಲೆಸ್ಟ್ ಫಾರ್ಮ್ ಅಂತ ಕೇಳಿದರೆ ನೋಡಿ, ಸೊ ನಾವು ಕಡ್ತಾ ಹೊಡಿಬೇಕು. ಸೊ ಕಡ್ತಾ ಹೊಡೋದು ನೋಡಿ ನೀವು ಫೈನಲ್ ಆಗಿ ಲಾಸ್ಟ್ ಅವ್ರಿಗೆ ನೋಡಿ ಕಡ್ತಾ ಹೊಡೋಕೆ ಯಾವಾಗ ಬರೋದಿಲ್ಲ ನೋಡಿ ಅದೇ ಆನ್ಸರ್ ಇರುತ್ತೆ. ಸೊ ಇವಾಗ ಈ ಕ್ವಶನನ್ನು ಸಾಲ್ವ್ ಮಾಡಿದರೆ ನೋಡಿ ಆನ್ಸರ್ ಏನಾಗುತ್ತೆ. ಸೊ ನೀವು ಕಡ್ತಾ ಹೊಡ್ಕೊಂತ ಹೋಗಬೇಕು, ಫೈನಲ್ ಆಗಿ ನೋಡಿ ಯಾವಾಗ ಕಡ್ತಾ ಹೊಡ್ಯಕ್ಕೆ ಬರೋದಿಲ್ಲ ಅದೇ ಫೈನಲ್ ಆನ್ಸರ್ ಇರುತ್ತೆ. ಓಕೆ, ಸೊ ಇವಾಗ ಈ ಕ್ವಶನನ್ನು ಸಾಲ್ವ್ ಮಾಡಿದರೆ what is the simplest form ಅಂತ ಕೇಳಿದರೆ ನೋಡಿ, ಸೊ ಈ 98 ಕೆಳಗಡೆ ನೋಡಿ 238 ಇದೆ, ಇದನ್ನು ಕಡ್ತಾ ಹೊಡ್ಕೊಂಡು ಹೋಗ್ಬೇಕು. ಸೊ ಫಸ್ಟ್ ನೋಡಿ ನಮ್ಗೆ ಸೊ ಯಾವ ಮಗ್ಗಿಂದ ಹೋಗ್ತಾ ಇಲ್ಲ ಅಂತ ಅಂದ್ರೆ ಹೋಗೋದು ಗೊತ್ತಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಎರಡರ ಮಗ್ಗಿಂದ ಆದ್ರೂ ಹೋಗುತ್ತೆ. ಸೊ 2 4 ನೆಕ್ಸ್ಟ್ 1 ಉಳಿತು, 2 9. ಸೊ ನೆಕ್ಸ್ಟ್ ನೋಡಿ ಕೆಳಗಡೆ 2 1 2 1, ಸೊ 1 ಉಳಿತು, 10 ಆಯ್ತು, 2 9. ಸೊ ಅಂದ್ರೆ ಇವಾಗ ನೆಕ್ಸ್ಟ್ ನೋಡಿ ಯಾವ ಮಗ್ಗಿಂದ ಹೋಗುತ್ತೆ. ಇವಾಗ ನೆಕ್ಸ್ಟ್ 7ರಲ್ಲೇ ಚೆಕ್ ಮಾಡೋಣ, ಯಾಕಂತಂದ್ರೆ 49 ಡಿವೈಡ್ ಬೈ 119 ಇದೆ, ಆದ್ರೆ ಇದು ಕಂಪ್ಲೀಟ್ ಆಗಿ ಸಾಲ್ವ್ ಆಗ್ಬೇಕಾಗತ್ತೆ. ಸೊ ಇನ್ನೂ ಕಡ್ತಾ ಹೋಗ್ಬೋದು, ಇನ್ನೊಂದ್ಸರಿ ಚೆಕ್ ಮಾಡೋಣ. ಸೊ 7 7 ನೆಕ್ಸ್ಟ್ ನೋಡಿ, ಸೊ 7 1 4 ಉಳಿತು, 49 ಆಯ್ತು, 7 7. ಸೊ ಅಂದ್ರೆ ಇವಾಗ 7 ಬೈ 17 ಬಂತು. ಸೊ 7 ಬೈ 17 ನೋಡಿ ಇದು ಮುಂದೆ ಕಡ್ತಾ ಹೋಗುದಿಲ್ಲ. ಸೊ ಅಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಆಪ್ಷನ್ ಬಿ ಅನ್ನೋದು ನೋಡಿ ಫೈನಲ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಬಿ ಅನ್ನೋದು ನೋಡಿ ಫೈನಲ್ ಆನ್ಸರ್ ಆಗುತ್ತೆ. ಸೊ ಕೇರ್ಫುಲ್ ಆಗಿ ನೋಡಿ ಇಂಥ ಕ್ವಶನ್ ಅನ್ನ ನೀವು ಕೇರ್ಫುಲ್ ಆಗಿ ಸಾಲ್ವ್ ಮಾಡ್ಕೋಬೇಕು. ಕ್ವಶನ್ ನೋಡಿ ಈಸಿ ಇದೆ. ಸೊ ಈಸಿ ಇದೆ ಅಂತಂದ್ರೆ ನೋಡಿ ಸೊ ಅಲ್ಲಿ ಏನೋ ಒಂದು ಟ್ವಿಸ್ಟ್ ಇರುತ್ತೆ ಅಂತ ಅರ್ಥ. ಸೊ ಅದಕ್ಕೆ ನೋಡಿ ಕೇರ್ಫುಲ್ ಆಗಿ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಸೊ ಈ ಕ್ವಶನ್ ಅನ್ನ ನೀವು HCF ಅನ್ನ ಕಂಡುಹಿಡ್ಕೋಬೇಕು. 221 ನೋಡಿ, 221 ಮಗ್ಗಿಯಲ್ಲಿ 437 ಬರುವುದಿಲ್ಲ. ಸೊ ಅಂದ್ರೆ ಇದು ಆಪ್ಷನ್ ರಾಂಗ್. ಸೊ ಅಂದ್ರೆ ಇವಾಗ 221 ಮತ್ತೆ 437ರಲ್ಲಿ ನೋಡಿ ಒಂದೇ ಮಗ್ಗಿಯಲ್ಲಿ ಬರುವುದಿಲ್ಲ ಅಂದ್ರೆ HCF ಯಾವಾಗಲೂ ನೋಡಿ ಒಂದಾಗಿರುತ್ತೆ. ಆಪ್ಷನ್ ಸಿ ನೋಡಿ ಆನ್ಸರ್ ಆಗಿರುತ್ತೆ. ಸೊ ಆಪ್ಷನ್ ಸಿ ಅನ್ನೋದು ಫೈನಲ್ ಆನ್ಸರ್. ಸೊ ನೋಡಿ ಇಂಥ ಸಿಂಪಲ್ ಕ್ವಶನ್ ಮಿಸ್ಟೇಕ್ ಮಾಡಬಾರ್ದು. ಸೊ 0 ಅಂತ ನೋಡಿ ಆನ್ಸರ್ ಇರುವುದೇ ಇಲ್ಲ. ಸೊ ಉಳಿದಿದ್ದ ಆಪ್ಷನ್ ಸಿನೇ ಆನ್ಸರ್. Next question.
ಸೊ ಎಲ್ಲ ಕ್ವಶನ್ ನೋಡಿ ಬೇಸಿಕ್ ಕ್ವಶನ್ಸ್ ಇದಾವೆ. ಸೊ ಈ ಕ್ವಶನ್ ನೋಡಿ ಆನ್ಸರ್ ಏನಾಗುತ್ತೆ? ಇವಾಗ ನೋಡಿ ಇಲ್ಲಿ ಒಂದು ಬ್ರ್ಯಾಕೆಟ್ ಇದೆ, ನಿಮ್ಗೆ ನೋಡಿ ಡೈರೆಕ್ಟ್ ಆಗಿ the value of 3 - 3 ಅಂತಂದ್ರೆ ಈ ತರ ನೋಡಿ 3 - 3 ಅಂತ ಕೊಟ್ಟಿದ್ರೆ ನೀವು ಡೈರೆಕ್ಟ್ ಆಗಿ 0 ಅಂತ ಹಚ್ತಿದ್ರಿ. ಆದ್ರೆ ಇಲ್ಲಿ ಬ್ರ್ಯಾಕೆಟ್ ಕೊಟ್ಟಿದ್ದಕ್ಕೆ ನೋಡಿ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿರತ್ತೆ. ಸೊ ಅಂದ್ರೆ ಇವಾಗ ನೋಡಿ ಈ ಬ್ರ್ಯಾಕೆಟ್ ಅಂತಂದ್ರೆ ನೋಡಿ ಇದ್ರ ಹೊರಗಡೆ ತೆಗೆದ್ರೆ, ಸೊ ಅಂದ್ರೆ ನೋಡಿ ಇವಾಗ ಬ್ರ್ಯಾಕೆಟ್ ಇಂದ ಹೊರಗಡೆ ತೆಗೆದ್ರು ನೋಡಿ ಅದು 3ನ ಬರುತ್ತೆ. ಅಂದ್ರೆ 3 - 3 ಅಂತಂದ್ರೆ ಮತ್ತು ನೋಡಿ 0ನೇ ಬರುತ್ತೆ. ಆಪ್ಷನ್ ಎ ನೋಡಿ ಫೈನಲ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ನೋಡಿ ಫೈನಲ್ ಆನ್ಸರ್ ಆಗುತ್ತೆ. ಸೊ ಅಂದ್ರೆ ನೋಡಿ ನಿಮ್ಗೆ ಇಲ್ಲಿ ಇನ್ ಕೇಸ್ ಮೈನಸ್ ಇದ್ರೆ ಮಾತ್ರ ನೋಡಿ ಚೇಂಜ್ ಆಕೈತದ. ಅಂದ್ರೆ 3 - -3 ಈ ತರ ಇದ್ರೆ ನೋಡಿ ಚೇಂಜ್ ಆಗುತ್ತೆ. ಸೊ ಅಂದ್ರೆ ಇವಾಗ ಮೈನಸ್ ಇಂಟು ಮೈನಸ್ ನೋಡಿ ಪ್ಲಸ್ ಆಗುತ್ತೆ. 3 + 3 ಅಂತಂದ್ರೆ ನೋಡಿ 6 ಆಗುತ್ತೆ. ಆದ್ರೆ ಇಲ್ಲಿ ಜಸ್ಟ್ ಒಂದೇ ಮೈನಸ್ ಇರೋದ್ರಿಂದ ನೋಡಿ 3ರಲ್ಲಿ 3 ಕಳೆದ್ರೆ 0 ಆಗುತ್ತೆ. ಆಪ್ಷನ್ ಎ ಆನ್ಸರ್ ಆಗುತ್ತೆ. Next question. So ಇವೆಲ್ಲ ನೋಡಿ ಒಂದೊಂದು ಟಾಪಿಕ್ ಇಂದ ಒಂದು ಕ್ವಶನ್ ಬರುತ್ತೆ. ಸೊ ಅಂದ್ರೆ ನೀವು ಎಲ್ಲ ಟಾಪಿಕ್ ಅನ್ನ ಕಲ್ತ್ರೆ ಮಾತ್ರ ನೋಡಿ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಕ್ ಬರುತ್ತೆ. ಓಕೆ, ಸೊ ಈ ಕ್ವಶನ್ ನೋಡಿ, find the average of following numbers. So ಅಂದ್ರೆ ಅವರೇಜ್ ಅನ್ನ ಕೇಳಿದ್ದಾರೆ ಅಂತಂದ್ರೆ ಈ ಎಲ್ಲಾ ನಂಬರನ್ನ ಕೂಡಿಸ್ಕೋಬೇಕು. 75 + 64 + 70 + 66 + 85 + 48. ಸೊ ಇವಾಗ ನೋಡಿ ಇದನ್ನ ಎಷ್ಟು ನಂಬರ್ ಇದೆ ನೋಡಿ ಅದರಿಂದ ಭಾಗಿಸ್ಬೇಕು. 1 2 3 4 5 6. ಸೊ 6ರಿಂದ ಭಾಗಿಸ್ಬಿಟ್ರೆ ನೋಡಿ ನಿಮ್ಗೆ ಫೈನಲ್ ಆನ್ಸರ್ ಬರುತ್ತೆ. ಸೊ ಅಂದ್ರೆ ಫಸ್ಟು ಅಷ್ಟು ನಂಬರನ್ನ ಕೂಡಿಸ್ಕೋಬೇಕು. ಸೊ ಕೂಡಿಸಿದಾದ್ಮೇಲೆ ನೋಡಿ ಸೊ ಅದನ್ನ 6ರಿಂದ ಭಾಗಿಸ್ಬೇಕು. ಸೊ ಎಷ್ಟು ಬರುತ್ತೆ ನೋಡಿ. ಸೊ ಇವಾಗ ಫಸ್ಟ್ ಕೂಡಿಸ್ಬಿಡೋಣ. ಸೊ ಎಷ್ಟಾಗತ್ತೆ? ಸೊ ಬಿಡಿ ಸ್ಥಾನದಲ್ಲಿರೋ ಅಷ್ಟೇ ಕೂಡಿಸಿದ್ರೆ 5 4 9. ಸೊ 9 + 6 ಅಂದರೆ 15, 20, 28. ನೆಕ್ಸ್ಟ್ ನೋಡಿ 7 + 6 13, 20, 26, 34. ಸೊ ನೆಕ್ಸ್ಟ್ ನೋಡಿ 38, 40. ಸೊ ಅಂದರೆ ಇವಾಗ 408 ಬಂತು ಟೋಟಲ್. ಅದನ್ನು 6ರಿಂದ ಭಾಗಿಸಿದ್ರೆ 6 ಒಂದ್ಲೆ 6 ಆರ್ಲೆ 36, 4 ಉಳಿತು 48 ಆಯಿತು, 6 8 48. ಸೊ ಅಂದರೆ ಆಪ್ಷನ್ ಎ 68 ಅನ್ನೋದು ನೋಡಿ ಫೈನಲ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಎ ನೋಡಿ 68 ಅನ್ನೋದು ಫೈನಲ್ ಆನ್ಸರ್ ಆಗುತ್ತೆ. ಸೊ ಈ ಕ್ವಶನ್ ನೋಡಿ, ಸೊ ಅವರೇಜ್ ಮೇಲೆ ಕ್ವಶನು. ಸೊ ಇದು ಎವರೇಜ್ ಮೇಲೆ ನೋಡಿ ಬೇಸಿಕ್ ಕ್ವಶನ್. ಸೊ ಇದಕ್ಕಿಂತ ನೋಡಿ ನಿಮ್ಗೆ ಅಡ್ವಾನ್ಸ್ ಕ್ವಶನ್ ಇರ್ತವೆ. ಸೊ ಅಂತ ಕ್ವಶನ್ ನೋಡಿ ನಿಮ್ಗೆಲ್ಲ ಕ್ವಶನ್ ಸೊ ಆನ್ಲೈನ್ ಕ್ಲಾಸಲ್ಲಿ ಕವರ್ ಆಗುತ್ತೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಈ ಕ್ವಶನ್ ಅಲ್ಲಿ ಎಕ್ಸ್ ಅನ್ನ ಕಂಡುಹಿಡಿಬೇಕು. ಇದು ನೋಡಿ ಪರ್ಸೆಂಟೇಜ್ ಮೇಲೆ ಕ್ವಶನ್.
ಸೊ ಪರ್ಸೆಂಟೇಜ್ ಮೇಲೆ ನೋಡಿ ಒಂದು ಫಿಕ್ಸ್ ಕ್ವಶನ್ ಇರುತ್ತೆ, ಅದರಲ್ಲಿ ಇದು ಒಂದು ಕ್ವಶನ್. ಸೊ ಅಂದರೆ ಪರ್ಸೆಂಟೇಜ್ ಪೂರಾ ಟಾಪಿಕನ್ನು ಕಲಿಬೇಕು, ಅದರಲ್ಲಿ ಇದು ಒಂದು ಕ್ವಶನ್ ಬರುತ್ತೆ. ಸೊ ಫಸ್ಟ್ ನೋಡಿ ಇವಾಗ ನಾವು ಯಾವಾಗಲೂ ನೋಡಿ ಪರ್ಸೆಂಟೇಜ್ ಅಂತ ಎಲ್ಲೇ ಬಂದರೂ ನೋಡಿ ನಾವು ಅದನ್ನು 20 ಕೆಳಗಡೆ 100 ಅಂತ ಬರಿಬೇಕು. ಆಫ್ ಅಂತ ಬಂದರೆ ಎಲ್ಲೇ ಬಂದರೂ ಇಂಟು ಬರಿಬೇಕು. ನೆಕ್ಸ್ಟ್ ನೋಡಿ x is equal to 90. So ಅಂದರೆ ಫೈಂಡ್ ಎಕ್ಸ್ ಅಂತ ಹೇಳಿದ್ದಾರೆ. ಸೊ ಅಂದರೆ ಫೈಂಡ್ ಎಕ್ಸ್ ಅಂತಂದ್ರೆ ನೋಡಿ ಇವಾಗ ಏನೇನು ಕಡ್ತಾ ಹೋಗುತ್ತೆ ನೋಡಿ, ಕಡ್ತಾ ಹೊಡಿಬೇಕು. ಸೊ 21ಲೆ 25ಲೆ. ಸೊ ಇವಾಗ ನೋಡಿ 5 ಕೆಳಗಡೆ ಬಂದಿದೆ, ಇದು is equal to ದಾಟಿದರೆ ನೋಡಿ ಇದು 90ಕ್ಕೆ ಇಂಟು ಆಗುತ್ತೆ. ಸೊ ಅಂದರೆ ಎಕ್ಸ್ is equal to ನೋಡಿ 5 ಇಂಟು 9 ಅಂದರೆ 9 5ಲೆ 45, ಮುಂದೆ 1 0. ಆಪ್ಷನ್ ಬಿ ನೋಡಿ 450 ಅನ್ನೋದು ಫೈನಲ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಬಿ ನೋಡಿ 450 ಅನ್ನೋದು ಫೈನಲ್ ಆನ್ಸರ್ ಆಗುತ್ತೆ. ಸೊ ಜಸ್ಟ್ ನೋಡಿ ನೀವು ಯಾವುದೇ ಕ್ವಶನ್ ನೋಡಿ ಪರ್ಸೆಂಟೇಜ್ ಅಂತ ಬಂದರೆ ನೋಡಿ ಅದನ್ನ ಕೆಳಗಡೆ 100 ಭಾಗಿಸ್ಬೇಕು. ಆಫ್ ಅಂತ ಎಲ್ಲೇ ಬಂದ್ರೆ ನೋಡಿ ಇದು ಇಂಟು ಅಂತ ಅರ್ಥ. ಸೊ ಇವಾಗ ನೆಕ್ಸ್ಟ್ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಸೊ ಈ ಕ್ವಶನ್ ನೋಡಿ ಪ್ರಾಫಿಟ್ ಮತ್ತೆ ಲಾಸ್ ಮೇಲೆ ಕ್ವಶನ್ ಬಂದಿದೆ. So profit loss question. So ಈ ಕ್ವಶನ್ ಅನ್ನ ಯಾವ ರೀತಿ ಸಾಲ್ವ್ ಮಾಡ್ತೀರಿ ನೋಡಿ. ಸೊ ಎಲ್ಲರೂ ನೋಡಿ ಕ್ವಶನ್ ಅನ್ನ ಸಾಲ್ವ್ ಮಾಡಕ್ ಕಲಿಬೇಕು. ಯಾಕಂದ್ರೆ ನೋಡಿ ನೀವು ಮ್ಯಾಥ್ಸ್ ಕ್ವಶನ್ ಅನ್ನ ಎಷ್ಟು ಸಾಲ್ವ್ ಮಾಡ್ತೀರಿ ನೋಡಿ ಅಷ್ಟು ನೀವು ಮೆರಿಟಿಗೆ ಹೆಲ್ಪ್ ಆಗುತ್ತೆ. ಸೊ ನೀವು ಮ್ಯಾಥ್ಸ್ ಕ್ವಶನ್ ಅನ್ನ 20ಕ್ಕೆ 20 ಅಂದ್ರೆ ಮ್ಯಾಥ್ಸ್ ರೀಸನಿಂಗ್ ಎರಡು ಸೇರಿಸಿ 20ಕ್ಕೆ 20 ಏನಾದರೂ ನಿಮ್ಗೆ ಬಂದ್ರೆ ನೋಡಿ ನಿಮ್ಮ ಫೈನಲ್ ಮೆರಿಟ್ ಸೊ 100%. ಯಾಕಂದ್ರೆ ನೋಡಿ ಎಲ್ಲರೂ GK science ಅನ್ನ ಸೊ ಓದಿರ್ತಾರೆ, ಆದ್ರೆ ಮ್ಯಾಥ್ಸ್ ಅನ್ನ ನೋಡಿ ಭಾಳ ಜನ ವೀಕ್ ಇರ್ತಾರೆ. ಸೊ ನೀವು ವೀಕ್ ಇದ್ರೆ ನೋಡಿ ಮ್ಯಾಥ್ಸ್ ವೀಕ್ ಇದ್ರೆ ಮ್ಯಾಥ್ಸ್ ಅನ್ನ ನೀವು ಬಿಡಿಸ್ಲಿಲ್ಲ ಅಂತ ಅನ್ಕೊಳ್ಳಿ, ನೀವು ಮೆರಿಟ್ಗೆ ಬರುವುದಿಲ್ಲ. ಸೊ ಅದಕ್ಕೆ ನೋಡಿ ಮ್ಯಾಥ್ಸ್ ಅನ್ನ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ. ಸೊ ಇವಾಗ ಈ ಕ್ವಶನ್ ಅನ್ನ ಸಾಲ್ವ್ ಮಾಡಿ. ಸೊ ಮ್ಯಾಥ್ಸ್ ನೋಡಿ ಒಂದೇ ದಿನಕ್ಕೆ ಬರುವುದಿಲ್ಲ. ಸೊ ಅದಕ್ಕೆ ನೋಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಪೋಲ್ ಬಂತು ನೋಡಿ. ಸೊ ಯಾರು ಸಾಲ್ವ್ ಮಾಡಿದೆ ನೋಡಿ ಆನ್ಸರನ್ನು ಆಪ್ಷನ್ ಟಿಕ್ ಮಾಡಿ. ಸೊ ಇವಾಗ ಈ ಕ್ವಶನ್ ಅನ್ನ ಸಾಲ್ವ್ ಮಾಡಿದ್ರೆ, a person buys book for ₹200 and sells it for ₹225. What will be his gain percent? So ಅಂದ್ರೆ ಒಬ್ಬನು ಏನ್ ಮಾಡ್ತಾನೆ, ಒಂದು ಬುಕ್ಕನ್ನು 200 ರೂಪಾಯಿಗೆ ತಗೋತಾನೆ, ಅದನ್ನ 225 ರೂಪಾಯಿಗೆ ಮಾರ್ತಾನೆ. ಇವಾಗ what will be his gain percent? Gain ಅಂತಂದ್ರೆ ನೋಡಿ ಎಷ್ಟು ಅವನಿಗೆ ಪ್ರಾಫಿಟ್ ಅಥವಾ ಲಾಭ ಆಗತ್ತೆ ಅನ್ನೋದೇ ಕ್ವಶನ್. ಸೊ ಅಂದ್ರೆ ನಾವು ಇವಾಗ ಈ ಕ್ವಶನ್ ಅನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು? ಸೊ ಅಂದ್ರೆ 200 ನೋಡಿ ಇದು ಒರಿಜಿನಲ್ ಪ್ರೈಸ್. ಸೊ ಇದನ್ನು ನಾವು 100% ಅಂತ ಅನ್ಕೋಬೇಕು. ಇವಾಗ ನೋಡಿ ಅವನಿಗೆ ಎಷ್ಟು ಲಾಭ ಆಗಿದೆ, 200ರಿಂದ 225 ಅಂದ್ರೆ 25 ರೂಪಾಯಿ ಲಾಭ ಆಗಿದೆನಾ. 25ಕ್ಕೆ ನೋಡಿ ಎಷ್ಟು ಪರ್ಸೆಂಟೇಜ್ ಆಗುತ್ತೆ, ಕರೆಕ್ಟಾ? ಸೊ ಇವಾಗ ನೋಡಿ ಸೊ 100 ಎಷ್ಟಲೇ 200 ಆಗುತ್ತೆ? 100 ಎರಡ್ಲೇ 200. ಅದೇ ರೀತಿ ಎಷ್ಟು ಎರಡ್ಲೇ 25 ಆಗುತ್ತೆ? ಅಂದರೆ 12.5ನ ನಾವು ಡಬಲ್ ಮಾಡಿದ್ರೆ ನೋಡಿ 25 ಆಗುತ್ತೆ. ಆಪ್ಷನ್ ಡಿ 12.5 ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಡಿ 12.5 ನೋಡಿ ಆನ್ಸರ್ ಆಗುತ್ತೆ. So direct question, simple question. So ಅಂದರೆ ನೀವು ಇದನ್ನ ಬೇಸಿಕನ್ನು ಕಲ್ತ್ರೆ ನೋಡಿ, ಸೊ ಇಂಥ ಈಸಿ ಕ್ವಶನನ್ನು ಸಾಲ್ವ್ ಮಾಡಕ್ಕೆ ಬರುತ್ತೆ. ಸೊ ಇದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಲ್ಲಿ ನೋಡಿ ಒಂದು ಕ್ವಶನ್. ಸೊ ಪ್ರಾಫಿಟ್ ಲಾಸ್ ನೋಡಿ ವೆರಿ ಇಂಪಾರ್ಟೆಂಟು. ಸೊ ಇದ್ರ ಮೇಲೆ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ. ಸೊ ಇವಾಗ ನೋಡಿ, ಸೊ ಇಷ್ಟು ಕ್ವಶನ್ ಸಾಕು. ಸೊ ಮುಂದಿನ ಕ್ಲಾಸಲ್ಲಿ ಅದನ್ನ ಕಂಟಿನ್ಯೂ ಮಾಡೋಣ. ಸೊ ಇವಾಗ ನೋಡಿ ಅಗ್ನಿವೀರ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಸೊ ಇದರಲ್ಲಿ ನೋಡಿ ನಿಮಗೆ GK, science, maths, reasoning ಇರುತ್ತೆ. ಸೊ ನಿಮ್ಗೆ ಎಕ್ಸಾಮ್ ಬರುವವರೆಗೆ ನೋಡಿ 999 ಫೀಸ್ ಇರುತ್ತೆ. ನೆಕ್ಸ್ಟ್ ನೋಡಿ ಇದು ಕೋರ್ಸ್ ನೋಡಿ. ಸೊ ನಿಮ್ಗೆ ಎಕ್ಸಾಮ್ ಬರುವವರೆಗೆ ಅಂದರೆ 3 months course ಆಗಿರುತ್ತೆ. ನೆಕ್ಸ್ಟು ಡೈಲಿ ಇವಾಗ ನೋಡಿ 8ರಿಂದ 9 ಗಂಟೆ ಕ್ಲಾಸ್ ಇರುತ್ತೆ. ಸೊ ಕ್ಲಾಸ್ ಮಿಸ್ ಆಗಿದ್ರೆ ನೋಡಿ ನಿಮ್ಗೆ ರೆಕಾರ್ಡಿಂಗ್ ಇರುತ್ತೆ ಇದರಲ್ಲಿ. ಸೊ ಅಂದರೆ ಕ್ಲಾಸನ್ನು ನೋಡಿ ನೀವು ರೆಕಾರ್ಡಿಂಗು ಇರುತ್ತೆ, ರೆಕಾರ್ಡಿಂಗನ್ನು ಕೇಳ್ಕೊಬೋದು. ಸೊ ನೆಕ್ಸ್ಟ್ ನೋಡಿ, ಸೊ ಡೈಲಿ ಕ್ಲಾಸಸ್ ಇರುತ್ತೆ. ಇವಾಗ ನಾವು ನೋಡಿ ಮ್ಯಾಥ್ಸನ್ನು ಟಾಪಿಕ್ ವೈಸು ಸಾಲ್ವ್ ಮಾಡ್ತಾ ಇದ್ವಿ. ಇದು ಮುಗಿದಾದ್ಮೇಲೆ ನೋಡಿ GK ಮತ್ತು ಸೈನ್ಸನ್ನು ಸಾಲ್ವ್ ಮಾಡ್ತೇವೆ. ಸೊ ಆಲ್ರೆಡಿ ನೋಡಿ ಮ್ಯಾಥ್ಸನ್ನು ಸಾಲ್ವ್ ಮಾಡ್ತಿದ್ವಿ, ರೀಸನಿಂಗ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ವಿ. ಸೊ ಎಲ್ಲ ವಿಡಿಯೋಸ್ ನೋಡಿ ನಿಮ್ಗೆ ರೆಕಾರ್ಡಿಂಗ್ ಸಿಗುತ್ತೆ. ಅದಾದಮೇಲೆ ಮತ್ತೆ ನೋಡಿ ನಿಮ್ಗೆ ಸೆಕೆಂಡ್ ಟೈಮ್ ಮತ್ತೆ ಮ್ಯಾಥ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ರೆಡಿ ಒಂದ್ಸಲ ಟಾಪಿಕ್ ವೈಸ್ ಸಾಲ್ವ್ ಮಾಡಿದ್ವಿ, ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ಮತ್ತೆ ಡಿಸ್ಕಸ್ ಮಾಡ್ತೇವೆ. ಸೊ ಓವರಾಲ್ ಆಗಿ ನೋಡಿ ನಿಮ್ಗೆ ಎಕ್ಸಾಮ್ ಬರುವವರೆಗೆ ನೋಡಿ ಕ್ಲಾಸಸ್ ಇರುತ್ತೆ. ಸೊ ನೆಕ್ಸ್ಟ್ ನೋಡಿ ಇದ್ರ ಜೊತೆ ನಿಮ್ಗೆ ಪ್ರಾಕ್ಟೀಸ್ ಸೆಟ್ ವಿಡಿಯೋಸು ನೋಡಿ ಸಿಗ್ತಾವೆ. ಅಂದರೆ ಇವಾಗ ಯೂಟ್ಯೂಬಲ್ಲಿ ನೋಡಿ ನಿಮ್ಗೆ ಪ್ರಾಕ್ಟೀಸ್ ಸೆಟ್ ವಿಡಿಯೋಸ್ ಸಿಗುವುದಿಲ್ಲ, ಆ ವಿಡಿಯೋಸ್ ನೋಡಿ ನಿಮ್ಗೆ ಆ್ಯಪಲ್ಲೇ ಸಿಗ್ತಾವೆ. ಸೊ ನೆಕ್ಸ್ಟ್ ನೋಡಿ ಇವಾಗ ನೋಟಿಫಿಕೇಶನ್ ಆದಮೇಲೆ ನಿಮ್ಗೆ ಕ್ವಿಝಸ್ ಇರ್ತಾವೆ, ನೆಕ್ಸ್ಟು ವೀಕ್ಲಿ ಟೆಸ್ಟು ಇರುತ್ತೆ. ಸೊ ಎಲ್ಲ ನೋಡಿ ನಿಮ್ಗೆ ಸೊ ಯಾರ ಕ್ಲಾಸನ್ನು ತಗೊಂಡಿರ್ತಾರ, ಪ್ಲಸ್ ಕ್ಲಾಸನ್ನು ಯಾರು ತಗೋತೀರ ನೋಡಿ, ಸೊ ಅವ್ರಿಗೆ ಅಷ್ಟೇ ನೋಡಿ ಸೊ ಎಲ್ಲ ಫೆಸಿಲಿಟಿ ಇರುತ್ತೆ. ಸೊ ನೆಕ್ಸ್ಟ್ ನೋಡಿ ನಿಮ್ಗೆ ಸೊ ಎಕ್ಸಾಮ್ ಹತ್ರ ಬಂದಾಗ ಕರೆಂಟ್ ಅಫೇರ್ಸು ನೋಡಿ, ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸು ನೋಡಿ ಆ ಟೈಮಲ್ಲಿ ನಾವು ಡಿಸ್ಕಸ್ ಮಾಡ್ತೇವೆ. ಸೊ ಅಂದರೆ ಓವರಾಲ್ ಆಗಿ ನಿಮ್ಗೆ ಸೊ ಎಲ್ಲ ಸಬ್ಜೆಕ್ಟು ಪ್ಲಸ್ ನಿಮ್ಗೆ ಎಕ್ಸಾಮಿಗೆ ಏನೇನು ಪ್ರಿಪ್ರೇಷನ್ ಬೇಕು ನೋಡಿ ಎಲ್ಲ ನೋಡಿ ನಿಮ್ಗೆ ಆ್ಯಪಲ್ಲೇ ಇರುತ್ತೆ. ಓಕೆ, ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ ಸೊ 8904121284 ನಂಬರ್ಗೆ ನೋಡಿ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಡೈರೆಕ್ಟಾಗಿ ನೋಡಿ ಅಮೌಂಟನ್ನು ಆ್ಯಪಲ್ಲಿ ಪೇ ಮಾಡ್ಬೋದು. ಆ್ಯಪ್ ಯಾರಿಗೆ ನೋಡಿ ಆ್ಯಪಲ್ಲಿ ಪೇ ಮಾಡೋಕ್ಕೆ ಬರೋದಿಲ್ಲ, ಸೊ ಅವರು ಈ ನಂಬರ್ಗೆ ನೋಡಿ 8904121284 ನಂಬರ್ಗೆ ನೋಡಿ ಫೋನ್ಪೇ ಮಾಡಿ. ಸೊ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟನ್ನು ಶೇರ್ ಮಾಡಿದರೆ ನೋಡಿ ನಾನು ನಿಮ್ಗೆ ಆ್ಯಪ್ಗೆ ಜಾಯಿನ್ ಮಾಡಿಸ್ತೇನೆ. ಸೊ ಆಲ್ರೆಡಿ ನೋಡಿ ಕ್ಲಾಸು ಸ್ಟಾರ್ಟ್ ಆಗಿದಾವೆ. ಸೊ ಆಲ್ರೆಡಿ ಸ್ಟೂಡೆಂಟ್ಸು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ನೀವು ನೋಡಿ, ಸೊ ಇವಾಗಿಂದ ಜಾಯ್ನ್ ಆಗಿ ಸೊ ಕ್ಲಾಸನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನೋಡಿ ನಾವು, ಸೊ ಅಂದರೆ ಆಲ್ರೆಡಿ ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗಿದಾವೆ. ಸೊ ಅಲ್ಲಿ ಸೊ ಡೈಲಿ ಕ್ಲಾಸಸ್ ನಡೀತಾ ಇರ್ತಾವೆ. ಸೊ ಇಂಟ್ರೆಸ್ಟ್ ಇದ್ದವ್ರು ನೋಡಿ ನನಗೆ ವಾಟ್ಸಪ್ಪಲ್ಲೇ ಸೊ ಮೆಸೇಜ್ ಮಾಡಿ. ಓಕೆ, ಸೊ ವಾಟ್ಸಪ್ಪಲ್ಲಿ ನೋಡಿ, ಸೊ ಇದೇ ನಂಬರ್ಗೆ ವಾಟ್ಸಪ್ ಇರುತ್ತೆ. ಸೊ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಕ್ಲಾಸಿಗೆ ಜಾಯಿನ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. Okay, bye.